ಇವತ್ತು ಹೋರಾಟ ಬಹಳ ಯಶಸ್ವಿಯಾಗಿ ನಡೀತು. ಸುಮಾರು ಬೆಳಿಗ್ಗೆ 11 ಗಂಟೆಯಿಂದ ಸುಮಾರು 8, 8:30 ಆಗಿದಲ್ಲ, 8 ಗಂಟೆ ತನ ನಮ್ಮ ಹೋರಾಟ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಹಳ ತೀವ್ರ ಸ್ವರೂಪವಾಗಿ ನಡೆದಾಗ ಸಿಎಂ ಅವರು ಮತ್ತು ಉಸ್ತುವಾರಿ ಸಚಿವರು ಚರ್ಚೆಯನ್ನ ಮಾಡಿ, ನಮ್ಮ ಸಮಾಜದ ಜಗದ್ಗುರುಗಳ ಚರ್ಚೆಯನ್ನ ಮಾಡಿ, ಶೀಘ್ರದಲ್ಲಿ ಬೆಂಗಳೂರಿನಲ್ಲಿ ಒಂದು ಮೀಟಿಂಗ್ ಅನ್ನ ಕರಿತೇವೆ, ಮೀಟಿಂಗ್ ಅನ್ನ ಕರೆದು ಇದರ ಬಗ್ಗೆ ಚರ್ಚೆಯನ್ನ ಮಾಡಿ ತೀರ್ಮಾನವನ್ನ ತೆಗೆದುಕೊಳ್ತೇವೆ ಅಂತಕ್ಕಂತ ಮಾತನ್ನ ಅವರು ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ಹೋರಾಟವನ್ನ ತಾತ್ಕಾಲಿಕವಾಗಿ ಹಿಂದೆ ಪಡೆದೀವಿ. ಸರ್ಕಾರ ಮೇಲೆ ವಿಶ್ವಾಸ ಇದೆ, ಸರ್ಕಾರ ಸ್ಪಂದಿಸ್ತ ಅಂತೇಳಿ ನಾವು ಅನ್ಕೊಂಡಿದ್ದೀವಿ. ಸರ್ಕಾರ ಸ್ಪಂದನೆಯನ್ನ ಮಾಡಿದ್ರೆ ನಾವು ಅಭಿನಂದನೆಯನ್ನ ಹೇಳ್ತೀವಿ. ಒಂದ್ ವೇಳೆ ಮತ್ತೆ ಹಂಗೆ ಮುಂದುವರಿಸ್ತಾ ಹೋದ್ರೆ ಮತ್ತೆ ನಾವು ಹೋರಾಟಕ್ಕೆ ಸಿದ್ಧಗೊಳ್ಳಬೇಕಾದಂತ ಅನಿವಾರ್ಯತೆ. ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಈ ಹಿಂದುಳಿದಂತ ಸಮಾಜಕ್ಕೆ ನ್ಯಾಯ ಕೊಡಿಸ್ತಕ್ಕಂತ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಾಗ್ತದೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಅವರು ಅದರ ಮುತುವರ್ಜಿಯನ್ನು ವಹಿಸಿ ತಮ್ಮ ಕರ್ತವ್ಯವನ್ನ ನಿಭಾಯಿಸಿ ಈ ಸಮಾಜವನ್ನ ಎತ್ತಿ ಹಿಡಿತಕ್ಕಂತ ಕೆಲಸವನ್ನ ಮಾಡಲಿ ಅಂತೇಳಿ ನಾನು ಕಳಕಳಿಯ ಮನವಿಯನ್ನ ಮಾಡ್ಕೊತೀನಿ.
ಪ್ರತಿಭಟನೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ?
ನಮ್ಮ ಸಮಾಜದ ಜಗದ್ಗುರುಗಳಾದಂತ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದಂತ ರವಿಕುಮಾರ್ ಸರ್ ಅವರು, ಇನ್ನೊಬ್ರು ವಿಧಾನ ಪರಿಷತ್ತಿನ ಸದಸ್ಯರಾದಂತ ಡಾಕ್ಟರ್ ಸಾಬಣ್ಣ ತಳವಾರ್ ಅವರು, ಈ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂತ ಬಹಳ ಜನ ಪ್ರಮುಖರು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಬೀದರು, ಕಲಬುರಗಿ, ಯಾದಗಿರಿ, ವಿಜಾಪುರ ಎಲ್ಲ ಕಡೆದು ನಮ್ಮ ಪ್ರಮುಖರು, ನಮ್ಮ ಸಮಾಜದ ಜನರು ಬಂದು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ರು.
ಹೋರಾಟ ಜಯ ಸಿಗುತ್ತೆ ಅಂತ ಏನ್?
ಸರ್ಕಾರದಿಂದ ಒಂದು ಸ್ಪಂದನೆಯನ್ನ ಸಿಕ್ಕಿದೆ. ಜಿಲ್ಲಾ ಉಸ್ತುವಾರಿ ಸಚಿವರೇ ನಮ್ಮ ಸ್ವಾಮೀಜಿ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ, ಉತ್ತಮ ರೀತಿಯಿಂದ ಸ್ಪಂದನೆಯನ್ನ ಕೊಟ್ಟಿದ್ದಾರೆ. ಮುಂದೆ ನಮಗೆ ಒಳ್ಳೆಯ ಭರವಸೆ ಸಿಕ್ಕಿದೆ ಅಂತೇಳಿ ಅನಿಸಿದೆ. ಮುಂದಿನ ಹಂತ ಹಂತವಾಗಿ ಕಾದು ನೋಡ್ತೇವೆ.
ಸರ್, ಎಲ್ಲೋ ಒಂದ್ ಕಡೆ ಈಗ ನಿನ್ನೆ ತನಕ ಇದು ಹೋರಾಟ ನಡೆಯಲ್ಲ, ಸಾಕಷ್ಟು ಒಂದು ಗೊಂದಲಕ್ಕೆ ಈಡಾಗಿದೆ ಸರ್, ಅದ್ರ ಬಗ್ಗೆ ಏನು?
ಇಂಥವೆಲ್ಲ ನಡೆಯುವಾಗ ಸಹಜವಾಗಿ ಗೊಂದಲಗಳನ್ನ ಸೃಷ್ಟಿ ಆಗ್ತವೆ. ನಾವು ಹೋರಾಟ ಮಾಡಬೇಕಾದವ್ರ ಬಳಿ ಅತಿ ಸ್ಪಷ್ಟತೆ ಇತ್ತು, ಅದರ ಪ್ರಕಾರ ನಾವು ಹೋರಾಟವನ್ನ ಮಾಡಿದ್ದೀವಿ. ಸಾಮೂಹಿಕವಾಗಿ, ಪಕ್ಷಾತೀತವಾಗಿ ಹೋರಾಟವನ್ನ ಮಾಡಿದ್ದೀವಿ.
ಪಕ್ಷಾತೀತವಾಗಿ ಹೋರಾಟ ಇದ್ದಿಲ್ಲ ಕೆಲವು ಕಡೆ ಹೋರಾಟ.
ಮಾತನಾಡಿಕೊಳ್ಳೋರ್ ಬಗ್ಗೆ ನಾವು ಏನು ಹೇಳಕ್ಕಾಗಲ್ಲ. ಅವ್ರು ಏನೆಲ್ಲ ಮಾತಾಡ್ಕೋತಾರೆ. ಇಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಕಾರ್ಯಕರ್ತರಿದ್ದಾರೆ, ಸುಮ್ಮನೆ ಮಾತಾಡ್ತಾರೆ. ಅದಕ್ಕೆ ನಾನು ಕಾಮೆಂಟ್ ಮಾಡಲ್ಲ ಏನು.
ಸರ್, ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ, ಅವರಿಗೆಲ್ಲ ಯಾವ ರೀತಿಯ?
ನಮ್ಮ ಸಮಾಜದ ಬಗ್ಗೆ ದಿವಂಗತ ವಿಠ್ಠಲ್ ಹೇರೂರವರು ಒಂದು ಸ್ವಾಭಿಮಾನವನ್ನ ಕಲಿಸಿಕೊಟ್ಟಿದ್ದಾರೆ. ಎಲ್ಲೂ ಕೂಡ ಒಂದೇ ರೂಪಾಯಿ ಯಾರ ಕಡೆಯಿಂದ ದೇಣಿಗೆಯನ್ನ ಸಂಗ್ರಹ ಮಾಡದೆ ಸ್ವಂತ ಖರ್ಚಿನಿಂದ ಅಭಿಮಾನದಿಂದ ನಮ್ಮ ಸಮಾಜದ ಬಂಧುಗಳು ಬಂದಿದ್ದಾರೆ. ಆ ಕಿಚ್ಚು, ಆ ಸ್ವಾಭಿಮಾನ ಈ ಕೋಲಿ ಕಬ್ಬಲಿಗ ಸಮಾಜದ ಹತ್ರ ಇದೆ. ಹೊಸ ಹೊಸ ಬಿಸಿ ರಕ್ತದ ಯುವಕರಿದ್ದಾರೆ. ಈ ಸಮಾಜವನ್ನ ಸಮೃದ್ಧವಾಗಿ ಸದೃಢವಾಗಿ ಕಟ್ಟುವಂತ ಒಂದು ಸಂಕಲ್ಪವನ್ನ ಮಾಡಿದ್ದೀವಿ. ಭವಿಷ್ಯದಲ್ಲಿ ಆ ಕೆಲಸ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ.
ಖರ್ಗೆ ಅವ್ರಿಗೆ ಏನ್ ಭರವಸೆ ನೀಡಿದ್ರು ಮತ್ತೆ ಯಾವಾಗ ಮೀಟಿಂಗ್ ಕರೀತಾರೆ?
ನಮ್ಮ ಗುರುಗಳ ಜೊತೆ ಮಾತನಾಡಿ ಈ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸುವುದರ ಬಗ್ಗೆ ಬೆಂಗಳೂರಿನಲ್ಲಿ ಒಂದು ಶೀಘ್ರವಾದ ನಮ್ಮ ಸಮಾಜದ ಎಲ್ಲ ಪ್ರಮುಖ ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದಾರೆ.